Hi guys, welcome back to my YouTube channel. ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. ಆಸೆ ನಾಳಿನ ಸಂಚಿಕೆ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲನೇದಾಗಿ ಮಂಜ ಪೊಲೀಸ್ ಸ್ಟೇಷನ್ಗೆ ಹೋಗಿ ಸೂರ್ಯ ಮೇಲೆ ಕಂಪ್ಲೇಂಟ್ ಕೊಟ್ಟು ಬಂದಿರ್ತಾನೆ. ನಮ್ಮಕ್ಕ ಮನೇಲಿ ಕಾಣಿಸ್ತಾ ಇಲ್ಲ, ಸೊ ಅದಕ್ಕೆ ಕಾರಣ ನಮ್ಮಕ್ಕನ ಗಂಡ ಸೂರ್ಯನೇ, ಕುಡಿದು ಗಲಾಟೆ ಮಾಡಿದ್ದಾರೆ ಅಂತೇಳಿ ಸುಳ್ಳು ಸುಳ್ಳು ಕಂಪ್ಲೇಂಟ್ ಕೊಟ್ಟು ಬಂದಿರ್ತಾನೆ. ಸೊ ಅದು ಬಂದಾದಮೇಲೆ ಬಡ್ಡಿ ಮಾದನ ಮಾದೇಶನ ಹತ್ರ ಬಂದು ಕೂತ್ಕೊಂಡು ಹೇಳ್ತಿರ್ತಾನೆ. ಅದು ಆದಮೇಲೆ ಸೂರ್ಯನು ಸಹಿತ ಏ ಚೇತನ್ ಅನ್ನೋ ಫ್ರೆಂಡನ್ನ ಕರ್ಕೊಂಡು, ಏ ಬಾರೋ ಚೇತನ್, ಹೋಗಿ ನಾವು ಕಂಪ್ಲೇಂಟ್ ಕೊಟ್ಬಿಡೋಣ, ಮೀನಮ್ಮ ಎಲ್ಲೂ ಕಾಣಿಸ್ತಾನೇ ಇಲ್ಲ, ನನಗೆ ತುಂಬ ಭಯ ಆಗ್ತಿದೆ ಕಣೋ, ಅವಳಿಲ್ದಲೆ ನನಗೆ ಇರೋಕೆ ಆಗಲ್ಲ ಕಣೋ, ಏನೋ ಒಂದು ಮಾತು ಅಂದಿದ್ದೀನಿ ಗೊತ್ತಾಗಲ್ಲ ನನಗೆ, ಅದೇನೋ ಅವಳು ಇಲ್ದಲೆ ನನಗೆ ಇರೋಕ್ಕೆ ಆಗಲ್ಲ, ಅವಳು ನನ್ನ ಜೀವ ಕಣೋ ಅಂತೆಲ್ಲ ಗೋಳಾಡಿಕೊಂಡು ಬಾರೋ ನಾವು ಹೋಗಿ ಕಂಪ್ಲೇಂಟ್ ಕೊಡೋಣ ಅಂತೇಳಿ ಚೇತನ್ ಅನ್ನೋ ಫ್ರೆಂಡನ್ನ ಕರ್ಕೊಂಡು ಸೂರ್ಯ ಕಂಪ್ಲೇಂಟ್ ಕೊಡೋಕ್ಕೆ ಅಂತ ಸ್ಟೇಷನ್ಗೆ ಹೋಗ್ತಾನೆ. ಬಟ್ ಇವನು ಅಂದ್ಕೊಂಡಿರ್ತಾನೆ ಕಂಪ್ಲೇಂಟ್ ತೊಗೊಳ್ತಾರೆ ಅಂತ. ಬಟ್ ಸ್ಟೇಷನಲ್ಲಿ ಹೇಳ್ತಾರೆ, ಯಾವಾಗ ಮಿಸ್ ಆಗಿದ್ರಪ್ಪ, ಏನಾಗಿದ್ರಪ್ಪ, ನೀನು ಕಂಪ್ಲೇಂಟ್ ಕೊಡೋಕೆ ಬಂದಿದ್ಯಾ, ಬಟ್ ನಿನ್ನ ಮೇಲೆ ಆಲ್ರೆಡಿ ಕಂಪ್ಲೇಂಟ್ ರಿಜಿಸ್ಟ್ರೇಷನ್ ಆಗಿದೆ ಅಂತ ಹೇಳಿದಾಗ, ಹೌದಾ, ಯಾರು ಸರ್ ಕೊಟ್ಟಿದ್ದು ಅಂದಾಗ, ಏನೋ ಮೀನಾ ಅನ್ನೋರು ಕಾಣಿಸ್ತಾ ಇಲ್ಲ ಅಂತ ಅವ್ರ ತಮ್ಮ ಕೊಟ್ಟೋಗಿದ್ದಾರೆ ಬಂದಾಗ, ಸರ್ ನಾನು ಅಷ್ಟೇ ಸರ್, ನನ್ನ ಹೆಂಡ್ತಿ ಕಾಣಿಸ್ತಾ ಇಲ್ಲ ಅಂತ ಕಂಪ್ಲೇಂಟ್ ಕೊಡೋಕ್ಕೆ ಬಂದಿದ್ದೀನಿ ಅಂತ ಸೂರ್ಯ ಹೇಳಿದಾಗ, ಪೊಲೀಸ್ನವರು ಇಲ್ಲಪ್ಪ ಟ್ವೆಂಟಿ ಫೋರ್ ಅವರ್ ಆದಮೇಲೆ ನಾನು ನಿಮ್ಮ ಕಂಪ್ಲೇಂಟ್ ತೊಗೊಳ್ಳೋದು, ಟ್ವೆಂಟಿ ಫೋರ್ ಅವರ್ ಒಳಗಡೆ ತಗೊಳೋದಕ್ಕಾಗಲ್ಲ, ಎಲ್ಲರೂ ಹೋಗಿರ್ತಾರೆ ಬರ್ತಾರೆ, ಸೊ ಹಾಗಾಗಿ ಅಂತೇಳಿ ಸೂರ್ಯನಿಗೆ ಹೇಳಿ ಕಳಿಸಿದಾಗ ಸೂರ್ಯ ಏನೋ ಚೇತನ ಕಂಪ್ಲೇಂಟೇ ತಗೊಳ್ಳಿಲ್ವಲ್ಲೋ ಇವರು ಅಂತೇಳಿ ಸೂರ್ಯ ಚೇ ಅವ್ನ ಫ್ರೆಂಡ್ ಚೇತನ್ಗೆ ಹೇಳಿದಾಗ, ಇರಲಿ ಬಿಡು, ಅತ್ತಿಗೆ ಎಲ್ಲೂ ಹೋಗಿರಲ್ಲ, ಬರ್ತಾರೆ ನೋಡೋಣ, ಟ್ವೆಂಟಿ ಫೋರ್ ಅವರ್ಸ್ ತಾನೆ, ಅಷ್ಟು ಆದ ಮೇಲೆ ನಾವು ಬಂದು ಕಂಪ್ಲೇಂಟನ್ನು ರಿಜಿಸ್ಟ್ರ್ ಮಾಡಿ ಹೋಗೋಣ ಅಂತ ಹೇಳಿ ಸು ಚೇತನ್ಗೆ ಸೂರ್ಯ ಹೇಳಿದಾಗ, ಸೂರ್ಯ ಸರಿ ಆಯಿತು ಬಾರೋ ಏನೋ ಒಂದು ಮಾಡೋಣ ಅಂತ ಅಂದ್ಕೊಂಡು ಸೂರ್ಯ ಮನೆಗೆ ಹೋಗೋಣ ಅಂತ ಹೊರಡ್ತಾನೆ. ಸೊ ಅಲ್ಲಿ ಹೋಗ್ತಾ ದಾರೀಲಿ ಒಂದು ದೇವಸ್ಥಾನ ಕಾಣುತ್ತೆ. ಸೊ ಆ ದೇವಸ್ಥಾನ ಹತ್ರ ಸೂರ್ಯ, ದೇವರೇ ನಾನು ನಿನ್ನೇನು ಇದುವರೆಗೂ ಏನೂ ಕೈ ಮುಗಿದು ಕೇಳಿಲ್ಲ, ಒಳ್ಳೆಯವ್ರಿಗೆ ಒಳ್ಳೇದೇ ಆಗುತ್ತೆ, ಒಳ್ಳೆ ಮನಸ್ಸಿಂದ ಬೇಡ್ಕೊಂಡ್ರೆ ಏನೇ ಆಗುತ್ತೆ ಅಂತ ಅಂತೀನ. ಸೊ ಮೀನಾಗೆ ಏನಾದ್ರು ಒಂದು ಮಾತು ಅಂದಿರ್ಬೋದು, ನಾನು ಬೇಜಾರು ಮಾಡಿರ್ಬೋದು, ಇಲ್ಲ ಅಂತಲ್ಲ, ಬಟ್ ಇನ್ನು ಯಾವತ್ತೂ ನಾನು ಆ ಮಾತನ್ನಲ್ಲ. ಅವಳು ಅಂದರೆ ನನಗೆ ಜೀವ, ಅವಳು ಇಲ್ದಲೆ ನನಗೆ ಜೀವನನ ಊಹಿಸ್ಕೊಳ್ಳೋಕ್ಕೆ ಆಗಲ್ಲ. ಇದ್ದಾಗ ಒಂದೊಂದು ಮಾತು ಬೈದಿದ್ದೀನಿ, ಇಲ್ಲ ಅಂತಲ್ಲ, ಬಟ್ ಅವಳಿಲ್ಲ ಅನ್ನೋದನ್ನು ನನ್ನ ಕೈಲಿ ಅರ್ಗಿಸ್ಕೊಳಕ್ಕಾಗಲ್ಲ. ದೇವರೇ ನಾನು ನಿನ್ನ ಬೇರೆ ಏನೂ ಕೇಳೋದಿಲ್ಲ, ಕೈ ಮುಗಿದು ಕೇಳ್ಕೊಳ್ತೀನಿ, ನನ್ನ ಮೀನಾ ಎಲ್ಲೇ ಇದ್ದರೂ ಸೇಫಾಗಿರಲಿ, ಆದಷ್ಟು ಬೇಗ ಮನೆಗೆ ಬರಲಿ ದೇವರೇ, ಇಷ್ಟೇ ನಾನು ನಿನ್ನ ಕೇಳ್ಕೊಳ್ಳೋದು ಅಂತ ಹತ್ಕೊಂತ ದೇವ್ರನ್ನ ಕೇಳ್ಕೊಂಡು ಅಷ್ಟೊತ್ತಿಗೆ ಮನೆದಾಗ ಬಂದಿರ್ತಾನೆ. ಹೊರಗಡೆ ಗಾಡಿ ನಿಂತಿರುತ್ತೆ. ಮತ್ತು ಅವ್ರ ಮದುವೆ ಫೋಟೋ ನೋಡಿ ಸೂರ್ಯ ತುಂಬ ಸಫರ್ ಆಗ್ತಿರ್ತಾನೆ. ಅಷ್ಟೊತ್ತಿಗೆ ಮೀನಾ ಡೈನಿಂಗ್ ಟೇಬಲ್ ಹತ್ರ ನಿಂತ್ಕೊಂಡು ನೀರು ಕುಡಿತಾ ಇದ್ದಾಳೆ. ಏನಮ್ಮ ಮೀನಾ ಬಂದುಬಿಟ್ಟಿದ್ಯಾ ಅಂದ ತಕ್ಷಣ, ಹೌದು ಬಂದಿದ್ದೀನಿ ಅಂತ ಅಂದಾಗ, ನಿನ್ಗೆ ಹೇಳೋದಕ್ಕಾಗಲ್ವ ಹಂಗೆ ಹಿಂಗೆ ಅಂತ ರೇಗ್ಬಿಟ್ಟು ಮೀನಾನ ಎಳ್ಕೊಂಡು ತಪ್ಕೊಳ್ತಾನೆ. ಅಷ್ಟೊತ್ತಿಗೆ ರಂಗನಾಥ್, ಶಾಂತಿ ಎಲ್ಲರೂ ಬರ್ತಾರೆ. ನೋಡಪ್ಪ ನಿನ್ನ ಹೆಂಡ್ತಿ ಹಗಲೆಲ್ಲ ಊರು ಸುತ್ತೋದು ಸಾಲದಂತೆ ಈಗ ರಾತ್ರಿನೂ ಸುತ್ತುತ್ತಾ ಇದ್ದಾಳೆ ಅಂತಂದೇಳಿ ಶಾಂತಿ ಅಂದಾಗ, ರಂಗನಾಥ್ ಏ ಸುಮ್ಮನಿರೇ ಸ್ವಲ್ಪ ಅಂದಾಗ, ಎಲ್ಲೋಗಿದ್ದಮ್ಮ ಮೀನಾ, ಹೇಳೋಗ್ಬೇಕು ತಾನೇ ನೀನು, ಎಲ್ಲಿಗೆ ಹೋದ್ರು ನಾವೇನಂತ ತಿಳ್ಕೊಬೇಕು, ನಾನು ಬೀದಿ ಬೀದಿಲಿ ನಾಯಿ ನಾಯಿ ಥರ ಅಲ್ದಿದ್ದೀನಿ, ಎಲ್ಲೋದ್ಲು ಎಲ್ಲೋದ್ಲು ಅಂತ, ನಿನ್ಗೆ ಹೇಳೋಗ್ಬೇಕಂತ ಗೊತ್ತಾಗಲ್ಲೇನಮ್ಮ ಅಂತಂದೇಳಿ ಸೂರ್ಯ ಕೇಳಿದಾಗ ರಂಗನಾಥ್ ಅವರು, ಹೌದಮ್ಮ ಅವ್ನು ನೀನಿಲ್ಲ ಅಂತ ಒಂದು ಕ್ಷಣ ಚಡಪಡಿಸ್ತಾ ಇದ್ದ, ಅವನ ಕೈಲಿ ಇರೋಕ್ಕೆ ಆಗ್ತಾ ಇರಲಿಲ್ಲ, ಬೀದಿ ಬೀದಿನೂ ತಿರುಗಿದ್ದಾನೆ, ಎಲ್ಲೋದ್ಲು ಎಲ್ಲೋದ್ಲು ಅಂತ, ಎಲ್ಲೆಲ್ಲಿ ಇಲ್ಲೋದ್ಲ ಅಲ್ಲೋದ್ಲ, ನಿಂತವ್ರನ್ನ ಕುಂತವ್ರನ್ನ ಬೀದಿ ಬೀದಿಯಲ್ಲಿ ಕೇಳಿ ಹುಡುಕಿದಾನಮ್ಮ ಮೀನಾ ಅಂತ ರಂಗನಾಥ್ ಹೇಳಿದಾಗ ಸೂರ್ಯ ಮೀನಾ, ಯಾಕ್ರಿ ನಾನು ಹೇಳೋಗಿದ್ನಲ್ವ, ನಾನೆಲ್ಲಿಗೆ ಹೋಗಿದ್ದೆ, ಏನಕ್ಕೆ ಹುಡುಕಿದ್ರಿ, ನಾನು ಬರ್ತೀನಿ ಅಂತ ಗೊತ್ತಲ್ವ, ಹೆಂಗೋ ಲೇಟಾಗಿ ಬರ್ತೀನಿ ಅಂತ ಗೊತ್ತಲ್ವ ಅಂತ ಅಂದಾಗ, ಇಲ್ಲ ನಾನು ಕಂಪ್ಲೇಂಟ್ ಕೊಡೋಕ್ಕೂ ಹೋಗಿದ್ದೆ ಅಂತ ಸೂರ್ಯ ಹೇಳಿದಾಗ ಆಗ ಮನೋಜ್ ಹೇಳ್ತಾನೆ, ಏ ಸೂರ್ಯ ಟ್ವೆಂಟಿ ಫೋರ್ ಅವರ್ಸ್ ಆಗೋ ತನಕ ಕಂಪ್ಲೇಂಟ್ ತಗೊಳ್ಳಲ್ಲ ಕಣೋ, ನೀನು ಹೇಳಿರೋದು ಸುಳ್ಳು ಅಂತ ಏನಾದರೂ ಗೊತ್ತಾದರೆ ಪೊಲೀಸ್ನವ್ರು ನಿನ್ನ ಸುಮ್ಮನೆ ಬಿಡ್ತಾರೇನೋ ಅಂತ ಅಂದಾಗ, ಏ ನನಗೂ ಗೊತ್ತಿರಲಿಲ್ಲ ಕಣೋ ಹೋಗಿದ್ದೆ ಅಂತ ಹೇಳ್ತಾನೆ. ಅದಾದಮೇಲೆ ಯಾರಿಗೆ ಹೇಳೋಗಿದ್ದಮ್ಮ ಏನು ಅಂತಂದೇಳಿ ಸೂರ್ಯ ಕೇಳಿದಾಗ, ರೀ ನಾನು ನಮ್ಮ ನಾನು ಹೂ ಕಟ್ತೀನಲ್ಲ, ನನಗೆ ಫ್ರೆಂಡ್ ಇದ್ರಲ್ಲ, ಆಂಟಿ ಗಂಡ ಒಂದು ಹೂವಿನ ಆರ್ಡರ್ ಡೆಕೋರೇಷನ್ ಆರ್ಡರ್ ಒಪ್ಕೊಂಡಿದ್ರು ಕಣ್ರಿ, ಅದಕ್ಕೆ ಹೂ ಕಟ್ಟೋಕ್ಕೆ ಒಂದೇ ದಿನಕ್ಕೆ ಮೂರು ಸಾವಿರ ದುಡಿಬೋದು ಅಂದರು ಕಣ್ರಿ, ಸೊ ಹಾಗಾಗಿ ನಾನು ಹೋಗಿದ್ದೆ, ನಾನು ಹೇಳೇ ಹೋಗಿದ್ನಲ್ವ ಅಂದಾಗ ಎಲ್ಲರೂ ಶಾಕ್ ಆಗ್ತಾರೆ. ಯಾರಿಗೆ ಹೇಳೋಗಿದ್ದೆ ಏನು ಅಂದಾಗ, ಶ್ರುತಿ ಅವರು ಡ್ಯೂ ಶ್ರುತಿ ಅವರು ಇದ್ದರು ರೀ, ನಾನು ಶ್ರುತಿ ಅವರಿಗೆ ಶ್ರುತಿಯವರೇ ನಾನು ಬರೋದು ಸ್ವಲ್ಪ ಲೇಟಾಗುತ್ತೆ ಅಂತ ಮನೆಯವ್ರಿಗೆ ಹೇಳ್ಬಿಡಿ ಅಂತಂದೇಳಿ ನಾನು ಹೇಳಿದ್ದೆ. ಅದಕ್ಕೂ ಮುಂಚೆ ಅತ್ತೆಗೆ ಹೇಳೋಣ ಅಂದ್ಕೊಂಡೆ, ಬಟ್ ಅತ್ತೆ ಊಟ ಮಾಡಿ ಮಲಗಿಬಿಟ್ಟಿದ್ರು. ಸೊ ಹಂಗಾಗಿ ನಾನು ಶ್ರುತಿಯವ್ರ ಶ್ರುತಿಯವ್ರ ಹತ್ರ ಹೇಳೋಗಿದ್ದೆ ಕಣ್ರಿ ಅಂತಂದೇಳಿ ಹೇಳಿದಾಗ ಸೂರ್ಯ ರವಿಗೆ, ಹೇ ರವಿ ನೀನು ಹೆಂಡ್ತಿ ಸೊಂಪ ಪುಡಿ ಹಿಂಗೆ ಕೇಳಲೋ ಎಲ್ಲೋಗಿದ್ರು ಅಂತಂದೇಳಿ ಹೇಳೋಗಿದ್ರು ಅಂತ ಒಂದು ಮಾತು ಹೇಳೋಕ್ಕಾಗಲ್ವಾ, ನಾನು ಎಷ್ಟು ಬೀದಿ ಬೀದಿ ಅಲ್ದಿದ್ದೀನಿ ಗೊತ್ತಾಗಲ್ವೇನೋ ನಿನಗೆ ಅಂತ ಸೂರ್ಯ ಅಂದಾಗ ರವಿ, ಅಯ್ಯೋ ಅತ್ತಿಗೆ ಹೇಳಿದ ಮೇಲೆ ಕಣೋ ನನಗೂ ಶ್ರುತಿಗೆ ಹೇಳೋಗಿದ್ದಾರೆ ಅಂತ ಗೊತ್ತಾಗಿರೋದು ಅಂತ ಅಂದಾಗ ಶ್ರುತಿ ಅಷ್ಟೊತ್ತಿಗೆ ಶ್ರುತಿ ಬರ್ತಾಳೆ. ಶ್ರುತಿ ಬಂದಾಗ, ಏನಮ್ಮ ನಿನಗೆ ಹೇಳೋಗಿದ್ಲಂತಲ್ವ ಮೀನಾ, ಹೇಳೋದಲ್ವ ನೀನು, ನನ್ನ ಎಷ್ಟು ಹುಡುಕಿಸ್ಬಿಟ್ಟಮ್ಮ, ನನ್ನ ಜೀವನೇ ಹೋದಂಗಾಯ್ತಲ್ಲಮ್ಮ ಅಂತ ಸೂರ್ಯ ಅಂದಾಗ, ಹೌ ಇಲ್ಲ ಮೀನಾ ಅವ್ರು ನಮಗೇನು ಹೇಳೋಗ್ಲಿಲ್ಲ, ನಾನು ಇದು ಹೋಗ್ಬೇಕಾದ್ರೆ ಅವ್ರು ಅಡುಗೆ ಮನೇಲಿ ಇದ್ದರು ಅಷ್ಟೇ ಗೊತ್ತಿರೋದು ನನಗೆ ಅಂತಂದೇಳಿ ಶ್ರುತಿ ಹೇಳ್ತಾಳೆ. ಅದಾದಮೇಲೆ ಶಾಂತಿ, ನೋಡಿದ್ರೇನ್ರಿ ಇವಳು ಸುಳ್ಳು ಹೇಳ್ತಿದ್ದಾಳೆ, ಊರು ಸುತ್ತಕ್ಕೆ ಹೋಗಿದ್ದಾಳೆ, ಮುಂಚೆ ಎಲ್ಲ ರಾತ್ರಿ ಹಗ್ಲೊತ್ತು ಹೋಗ್ತಿದ್ಲು, ಇವಾಗ ರಾತ್ರಿ ಹೊತ್ತು ಹೋಗ್ತಿದ್ದಾಳೆ, ಸೊ ಪಿಕ್ಚರ್ಗೆ ಹೋಗಿದ್ಲೇನೋ ಮುಚ್ಚಾಕ್ಬೇಕಂತ ಶ್ರುತಿಗೆ ಹೇಳೋಗಿದ್ದೆ ಅಂತಂದೇಳಿ ಸುಳ್ಳು ಹೇಳ್ತಿದ್ದಾಳೆ ಅಂತಂದೇಳಿ ಮನೆಯವರೆಲ್ಲನೂ ಶಾಕ್ ಆಗ್ತಾರೆ. ಅದಾದಮೇಲೆ ಮೀನಾ, ಇಲ್ಲ ನಾನು ಸುಳ್ಳು ಹೇಳ್ತಾಯಿಲ್ಲ, ನಾನು ಅವ್ರಿಗೆ ಹೇಳ್ಬಿಟ್ಟೆ ಹೋಗಿದ್ದು, ಒಂದು ದಿನಕ್ಕೆ ಮೂರು ಸಾವಿರ ದುಡಿಬೋದು ಅಂದ್ರಲ್ವ, ಏನಕ್ಕಾರು ಆಗುತ್ತೆ ಅಂತಂದೆ ನಾನು ಹೋಗಿದ್ದು ಅಂತಂದೇಳಿ ಮೀನಾ ಹೇಳ್ದಾಗ ರೋಹಿಣಿ, ಶಾಂತಿ ಗಾಡಿ ತಗೊಂಡು ಸುತ್ತಕ್ಕೆ ಹೋಗಿದ್ಲೇನೋ ಅಂದಾಗ ರೋಹಿಣಿ, ಇಲ್ಲ ಅತ್ತೆ ಮೀನವರು ಗಾಡಿ ತಗೊಂಡು ಹೋಗಿರಲಿಲ್ಲ, ಗಾಡಿ ಇಲ್ಲೇ ಇತ್ತು ಅಂತ ಹೇಳ್ತಾಳೆ. ಅದಾದಮೇಲೆ ಶ್ರುತಿ ಒಪ್ಪತ್ಕೊಂಡಿಲ್ಲ, ಈ ಸಂಚಿಕೆಯಲ್ಲಿ ಶ್ರುತಿ ಒಪ್ಪತ್ಕೊಂಡಿಲ್ಲ ನನಗೆ ಹೇಳೋಗಿದ್ರು ಅಂತ. ಸೊ ನಾಳಿನ ಸಂಚಿಕೆ ಏನಾಗುತ್ತೆ ಅನ್ನೋದು ಗೊತ್ತಿಲ್ಲ, ಒಪ್ಪತ್ಕೊಳ್ತಾರ ಇಲ್ವಾ ಅನ್ನೋದು ಕಾದು ನೋಡಬೇಕಾಗಿದೆ. ಸೊ ಫೈನಲಿ ಅಂತೂ ಇಂತೂ ಮೀನಾ ಮನೆಗೆ ಬಂದಿದ್ದಾಳೆ, ಸೂರ್ಯಗೆ ನೆಮ್ಮದಿ ಸಿಕ್ಕಿದೆ. ಸೊ ಸೂರ್ಯ ಮೀನಾ ಒಂದಾಗಿದ್ರೇ ಚಂದ, ದೂರ ಆದರೆ ಅದು ಧಾರಾವಾಹಿ ಅನ್ಸೋದಿಲ್ಲ. ಸೊ ಇದು ಇಷ್ಟು ಇವತ್ತಿನ ವಿಡಿಯೋ, ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಅದೇ ರೀತಿ ನನ್ನ ಚಾನಲ್ನ ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ಹೆಚ್ಚಿನ ವೀಡಿಯೋಗಾಗಿ ನನ್ನನ್ನು ಫಾಲೋ ಮಾಡಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನೋಡಿ. ಸಬ್ಸ್ಕ್ರೈಬ್ ಆಗ್ದಲೇ ನೋಡ್ತಿದ್ದೀರಾ, ದಯವಿಟ್ಟು ಯಾರೆಲ್ಲ ಹೊಸ್ದಾಗಿ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.